Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಬಲರಾಮನ ಆಗಮನ, ಭೀಮ ದುರ್ಯೋಧನರ ಗದಾಯುದ್ಧ. ಕೌರವ ಪಾಂಡವರು ಯಾದವರ ಬಲವನ್ನು ಪಡೆಯಲು ಪ್ರಯತ್ನಿಸಿದಾಗ ಅರ್ಜುನನು ಶ್ರೀಕೃಷ್ಣನನ್ನು ಬೇಡಿಕೊಂಡನು. ಬಲರಾಮ ಮತ್ತು ಸೇನೆ ಕೌರವನಿಗೆ ಸಿಕ್ಕಿತ್ತು. ಆದರೆ ಬಲರಾಮನಿಂದ ಗೋಹತ್ಯೆಯಾದ್ದರಿಂದ ಬಲರಾಮನು ತೀರ್ಥಯಾತ್ರೆಗಾಗಿ ತೆರಳಿ ಸೇನೆಯನ್ನು ಮಾತ್ರವೇ ಕಳುಹಿಸಿದ್ದನು. ಬಲರಾಮನು ತನ್ನ ಶಿಷ್ಯರಿಬ್ಬರು ಪರಸ್ಪರ ಕಾದಾಡುವುದನ್ನು ನೋಡಲಾರೆ ಎಂದು ಹೇಳಿ ಹೋಗಿದ್ದನು. ಬಲರಾಮನು ಯುದ್ಧ ಭೂಮಿಗೆ ಆಗಮಿಸಿದಾಗ ಭೀಮ ಮತ್ತು ದುರ್ಯೋಧನರು ಪರಸ್ಪರ ಕಾದಾಡಲು ಸಿದ್ಧರಾಗಿದ್ದವರು ಒಂದೇ ಬಾರಿಗೆ ವಂದಿಸಿದರು. ಇಬ್ಬರಿಗೂ ಆಶೀರ್ವಾದ ನೀಡುವುದು ಕಷ್ಟವೆನಿಸಿದಾಗ ಇಬ್ಬರ ತಲೆನೇವರಿಸಿ ಕಳುಹಿಸಿದ ಬಲರಾಮನಿಗೆ ಬಹಳ ನೋವಾಗಿತ್ತು. ಈ ಸರೋವರದ ಬಳಿಯಲ್ಲಿಯೇ ಸಮಂತಕ ಪಂಚಕವೆಂಬ ಸ್ಥಳವಿದೆ. ಅಲ್ಲಿ ಯುದ್ಧ ಮಾಡಿದವರಿಗೆ ಸದ್ಗತಿ ಉಂಟಾಗುವುದು ಎಂದು ಬಲರಾಮನು ಇಬ್ಬರಿಗೂ ಅಲ್ಲಿ ಹೋಗಲು ತಿಳಿಸಿದನು. ಶ್ರೀಕೃಷ್ಣನು ಧರ್ಮರಾಜನನ್ನು, ಯುಧಿಷ್ಠಿರ, ನೀನು ಪಾಂಡವರಲ್ಲಿ ಯಾರೊಂದಿಗೆ ಬೇಕಾದರೂ ಯುದ್ಧ ಮಾಡು ಎಂದು ದುರ್ಯೋಧನನನ್ನು ಆಹ್ವಾನಿಸಿದೆ. ಆದರೆ ನೀನಾಗಲಿ ಅರ್ಜುನ ನಕುಲ ಸಹದೇವರಾಗಲಿ ದುರ್ಯೋಧನನೊಂದಿಗೆ ಯುದ್ಧ ಮಾಡಲು ಶಕ್ತರಿದ್ದೀರಾ? ಅಲ್ಲದೆ ಭೀಮನನ್ನು ಕೊಲ್ಲಬೇಕೆಂದೇ ಈ 13 ವರ್ಷವೂ ದುರ್ಯೋಧನನು ಗದೆಯನ್ನು ಅಭ್ಯಾಸ ಮಾಡುತ್ತಿದ್ದಾನೆ. ಭೀಮನು ಬಲಿಷ್ಠನಿರಬಹುದು, ಆದರೆ ದುರ್ಯೋಧನನು ಅವನಿಗಿಂತ ಕುಶಲ. ಬಲ ಕೌಶಲ್ಯಗಳಲ್ಲಿ ಕೌಶಲ್ಯವೇ ಮೇಲು. ನ್ಯಾಯದಿಂದ ದುರ್ಯೋಧನನನ್ನು ಗೆಲ್ಲುವುದು ಅಸಾಧ್ಯ. ಹೀಗಿರುವಾಗ ಗದೆಯಿಂದ ಯುದ್ಧ ಮಾಡುವುದಕ್ಕೆ ಅವಕಾಶ ಕೊಟ್ಟೆ. ನೀನು ಹೀಗೆ ಏನಾದರೊಂದು ಕಷ್ಟಕ್ಕೆ ಸಿಕ್ಕಿಬಿಡುವೆ ಎಂದು ಹೇಳಿದನು. ಆಗ ಧರ್ಮರಾಜನು, ಭಗವಂತ, ನಿನ್ನ ದಯೆಯಿದ್ದರೆ ನಾವು ಗೆಲ್ಲುವುದು ಸಾಧ್ಯವಿದೆ. ಇಲ್ಲಿಯವರೆಗೆ ನೀನೇ ನಮ್ಮನ್ನು ಕಾಪಾಡಿರುವೆ, ಇನ್ನು ಮುಂದೆಯೂ ನಮ್ಮನ್ನು ಕಾಪಾಡಬೇಕು ಎಂದು ಕೈಮುಗಿದು ಬೇಡಿಕೊಂಡನು. ಬಲರಾಮನು ಕೌರವನ ಪಕ್ಷಪಾತಿಯಾದ ಕಾರಣ ಕೃಷ್ಣನಿಗೆ ಬಹಳ ಬೇಸರವಾಗಿತ್ತು. ಬಲರಾಮನು, ಕೃಷ್ಣ, ನಾನು ತೀರ್ಥಯಾತ್ರೆಯನ್ನು ಮುಗಿಸಿ ಬರುವಷ್ಟರಲ್ಲಿಯೇ ಕೌರವರಲ್ಲಿ ಅನೇಕರನ್ನು ಕೊಲ್ಲಿಸಿಬಿಟ್ಟೆಯಲ್ಲ.
ಪಾಂಡವರಲ್ಲಿ ಒಬ್ಬರೂ ಸಾಯಲಿಲ್ಲ. ಇದು ನೀನು ಮಾಡಿದ ಪಕ್ಷಪಾತವಲ್ಲವೇ? ನನ್ನನ್ನು ಯಾವಾಗಲೂ ಕೌರವರ ಪಕ್ಷಪಾತಿ ಎಂದು ಆರೋಪಿಸುವುದು ಸರಿಯೇ ಎಂದು ಕೇಳಿದಾಗ ಕೃಷ್ಣನು, ಅಣ್ಣ, ಕೌರವರು ಮಾಡಿದ ಅನ್ಯಾಯಕ್ಕೆ ತಕ್ಕ ದಂಡ ತೆತ್ತಿದ್ದಾರೆ. ದುಷ್ಟ ಕಾರ್ಯಗಳಿಂದಾಗಿ ಭೀಮನಿಗೆ ವಿಷಾನ್ನ ಉಣ್ಣಿಸಿದರು. ದ್ರೌಪದಿಯನ್ನು ಎಳೆತಂದು ಅಪಮಾನ ಮಾಡಿದರು. ಕಪಟ ದ್ಯೂತದಲ್ಲಿ ಸೋಲಿಸಿ ವನವಾಸ ಅಜ್ಞಾತವಾಸಗಳಿಗೆ ಕಳುಹಿಸಿದರು. ಅರಗಿನ ಮನೆಯಲ್ಲಿ ಸುಡಿಸಲು ಪ್ರಯತ್ನಿಸಿದರು. ಇಷ್ಟೆಲ್ಲ ಮಾಡಿಯೂ ಒಳ್ಳೆಯ ಫಲ ಪಡೆಯಲು ಹೇಗೆ ಸಾಧ್ಯ ಎಂದು ಕೇಳಿದನು. ಬಲರಾಮನಿಗೆ ಈ ಎಲ್ಲ ಕೆಟ್ಟ ಕಾರ್ಯಗಳ ಬಗ್ಗೆ ತಿಳಿದಿತ್ತು. ಆದ್ದರಿಂದ ಏನನ್ನೂ ಹೇಳಲಿಲ್ಲ. ಬಲರಾಮನು, ಆಗಿದ್ದು ಆಗಿ ಹೋಯಿತು, ಈಗ ಭೀಮ ದುರ್ಯೋಧನರಲ್ಲಿ ಗದಾಯುದ್ಧವು ಆರಂಭವಾಗಲಿ ಎಂದು ಆದೇಶ ನೀಡಿದನು. ದುರ್ಯೋಧನನು ಭೀಮನನ್ನು ದುರುಗುಟ್ಟಿ ನೋಡುತ್ತಾ, ನನ್ನ ಸಂಗಡ ಯುದ್ಧ ಮಾಡುವುದೆಂದರೆ ವಿರಾಟನ ಮನೆಯಲ್ಲಿ ಅನ್ನ ತಿಂದಂತಲ್ಲ, ಅಡುಗೆ ಮಾಡಿದಂತಲ್ಲ, ಬಾ ಎಂದು ತೊಡೆತಟ್ಟಿ ಗದೆ ತಿರುವುತ್ತಾ ಯುದ್ಧಕ್ಕೆ ಆಹ್ವಾನಿಸಿದನು. ಭೀಮನು, ದುರ್ಯೋಧನ, ನೀನು ವಿಷದ ಅನ್ನ ತಿನ್ನಿಸಿದರೆ ನನಗೆ ಅಮೃತ ಸಿಕ್ಕಿತ್ತು. ವನವಾಸಕ್ಕೆ ಕಳುಹಿಸಿದರೂ ನಮಗೇನೂ ಆಗಲಿಲ್ಲ. ನಮಗೆ ಅವಮಾನವನ್ನು ಮಾಡಲು ಬಂದ ನಿನಗೆ ಚಿತ್ರಸೇನನಿಂದ ತೊಂದರೆಯಾಗಿದ್ದು ಮರೆತು ಹೋಯಿತಾ ಎಂದು ಹಂಗಿಸುತ್ತಾ ಆವೇಶದಿಂದ ಯುದ್ಧವನ್ನು ಪ್ರಾರಂಭಿಸಿದನು. ಕೌರವನು, ನೀವು ಧರ್ಮಾತ್ಮರೆಂದೇ ಎಲ್ಲರೂ ತಿಳಿದಿರುವರು. ಕಪಟಿಯಾದ ಕೃಷ್ಣರು ನಮ್ಮೆಲ್ಲರನ್ನು ಸೋಲಿಸಿದನು. ನನ್ನ ಮೇಲೆ ತಪ್ಪು ಹೊರಿಸುವಿರಿ. ರಾಜಕಾರಣವು ನಿಮಗೆ ತಿಳಿದಿಲ್ಲ. ಯಾರೇ ಆಗಲಿ ನಿರ್ಧನನಾದ ಶತ್ರುವಿಗೆ ಒಂದು ಬಿಡಿಗಾಸನ್ನು ನೀಡುವುದಿಲ್ಲ. ಗ್ರಾಮಗಳ ಅಥವಾ ರಾಜ್ಯದ ಅಧಿಕಾರ ಬಿಡುತ್ತಾರೆಯೇ? ವೈರಿಗಳ ನಾಶಕ್ಕಾಗಿ ಮಾಡುವ ಕಾರ್ಯಗಳು ಹೇಗೆ ಕೆಟ್ಟ ಕಾರ್ಯವಾಗುತ್ತದೆ? ಜೂಜಾಟದಲ್ಲಿ ದಾಸರಾಗಿದ್ದೀರಿ, ಈಗ ರಾಜ್ಯವನ್ನು ಹೇಗೆ ಕೇಳುವಿರಿ ಎಂದು ಆರ್ಭಟಿಸುತ್ತಾ ಗದೆಯನ್ನು ಬೀಸಲಾರಂಭಿಸಿದನು. ಎರಡು ಮದಗಜಗಳಂತೆ ಭೂಮಿಯನ್ನು ತಮ್ಮ ಪಾದಗಳಿಂದ ಬಡಿಯುತ್ತಾ ಗದಾಯುದ್ಧವನ್ನು ಪ್ರಾರಂಭಿಸಿದರು. ದುರ್ಯೋಧನನು ಅನೇಕ ಬಾರಿ ಭೀಮನ ಮೈಗೆ ಹೊಡೆದು ನೋವು ಮಾಡಿದನು. ದುರ್ಯೋಧನನ ಗದಾಘಾತಕ್ಕೆ ಭೀಮನು ಎಚ್ಚರ ತಪ್ಪಿ ಬಿದ್ದನು. ಕೌರವನು ಗದೆಯನ್ನು ತಿರುಗಿಸುತ್ತಾ ಅಹಂಕಾರದಿಂದ ತಿರುಗಾಡತೊಡಗಿದನು. ಪಾಂಡವರು ತಲೆ ತಗ್ಗಿಸಿ ನಿಂತರು. ದುರ್ಯೋಧನನು ನಿರಾಯುಧನನ ಮೇಲೆ ಗದಾ ಪ್ರಹಾರ ಮಾಡಲು ಬಯಸಲಿಲ್ಲ.
ಎಚ್ಚರ ಬರುವವರೆಗೆ ಪಾಂಡವರನ್ನು ನೋಡಿ ಹಂಗಿಸುತ್ತಾ ಭೀಮನು ಬಿದ್ದ ಎಂದು ತೋರಿಸಿದನು. ಶ್ರೀಕೃಷ್ಣನಿಗೂ ಸಂತಾಪವಾಯಿತು. ಬಲರಾಮನು ಭೇಷ್ ದುರ್ಯೋಧನ ಭೇಷ್ ಎಂದು ತನ್ನ ಮೆಚ್ಚುಗೆಯನ್ನು ಸೂಚಿಸಿದನು. ಸ್ವಲ್ಪ ಸಮಯದಲ್ಲಿಯೇ ಭೀಮನು ಎಚ್ಚರ ಪಡೆದು ಮತ್ತೆ ಗದೆಯನ್ನು ಹಿಡಿದು ನಿಂತನು. ಮತ್ತೆ ಭೀಮ ದುರ್ಯೋಧನರು ಯುದ್ಧವನ್ನು ಪ್ರಾರಂಭಿಸಿದರು. ಈಗ ಭೀಮನು ಒಮ್ಮೆ ಕೃಷ್ಣನ ಕಡೆಗೆ ನೋಡಿದನು. ಕೃಷ್ಣನು ಭಲೆ ಭಲೆ ಭೀಮಸೇನ ಭೇಷ್ ಎಂದು ಹುರಿದುಂಬಿಸುತ್ತಲೇ ತನ್ನ ಎಡತೊಡೆಯನ್ನು ತಟ್ಟಿ ತೋರಿಸಿದನು. ಭೀಮನಿಗೆ ಆ ಸೂಚನೆಯು ಅರ್ಥವಾಯಿತು. ಪರಸ್ಪರ ಗದಾಘಾತವನ್ನು ತಪ್ಪಿಸುತ್ತಾ ಅವರಿಬ್ಬರು ಹೋರಾಡುತ್ತಿರುವಾಗ ಒಂದು ಸಾರಿ ಭೀಮನ ಏಟನ್ನು ತಪ್ಪಿಸಿಕೊಳ್ಳುವುದಕ್ಕೆಂದು ದುರ್ಯೋಧನನು ಮೇಲಕ್ಕೆ ಹಾರಲು ಭೀಮನು ಅವನ ತೊಡೆಗಳಿಗೆ ಗುರಿಯಿಟ್ಟು ಬಲವಾಗಿ ಹೊಡೆದನು. ಆ ಕ್ಷಣದಲ್ಲಿ ದುರ್ಯೋಧನನು ತೊಡೆ ಮುರಿದು ಬಿದ್ದನು. ಅವನು ಬಿದ್ದಿದ್ದನ್ನು ನೋಡಿ ಭೀಮನು ಅವನ ತಲೆಯನ್ನು ಒದ್ದು ಕಪಟಿ ಎಂದು ಬೈದನು. ಅದನ್ನು ನೋಡಿದ ಧರ್ಮರಾಜನು, ಭೀಮ, ನಿನ್ನ ಹಗೆ ಹರಿಯಿತು, ಪ್ರತಿಜ್ಞೆ ಪೂರೈಸಿತು. ಆದ್ದರಿಂದ ಇನ್ನು ಅಮಂಗಳದ ಕಾರ್ಯ ಮಾಡುವುದಕ್ಕೆ ಹೋಗಬೇಡ. ಅವನನ್ನು ಒದೆಯಬಾರದು, ಅದು ಧರ್ಮವಲ್ಲ. ಅವನು ಎಷ್ಟಾದರೂ ನಮ್ಮ ಜ್ಞಾತಿ, 11 ಅಕ್ಷೋಹಿಣಿ ಸೇನೆಗೆ ಒಡೆಯನಾಗಿದ್ದ ರಾಜ. ಅವನ ಸ್ಥಿತಿಯನ್ನು ನೋಡಿ ವ್ಯಥೆ ಪಡಬೇಕೇ ಹೊರತು ಹಾಸ್ಯ ಮಾಡುವುದಲ್ಲ ಎಂದು ಸೆರೆಬಿಗಿದು ಬಂದು ದುರ್ಯೋಧನನನ್ನು ಕುರಿತು, ಅಪ್ಪ, ಇದಕ್ಕೆ ದುಃಖಿಸಬೇಡ. ಹಿಂದೆ ಮಾಡಿದ ಕರ್ಮವನ್ನು ಅನುಭವಿಸಿಯೇ ತೀರಬೇಕು. ನಿನ್ನ ಅಪರಾಧದಿಂದ ನೀನು ಕೈಯಾರ ಇದನ್ನು ತಂದುಕೊಂಡೆ. ನಿನ್ನ ತಮ್ಮಂದಿರಿಗೂ ಈ ಸ್ಥಿತಿ ಬಂತು. ನಿನ್ನ ನೆಂಟರಿಷ್ಟರೆಲ್ಲರೂ ನಾಶವಾದರು. ಅವರ ಹೆಂಡಿರೆಲ್ಲರೂ ಈಗ ವಿಧವೆಯರಾಗಿ ದುಃಖದಿಂದ ನಿನ್ನನ್ನು ಶಪಿಸುತ್ತಾರೆ ಎಂದು ನಿಟ್ಟುಸಿರು ಬಿಟ್ಟು ಪ್ರಲಾಪ ಮಾಡಿದನು. ಬಲರಾಮನು ತುಂಬ ಕೋಪಿಸಿಕೊಂಡು, ಛೇ ಛೇ, ಭೀಮನು ಹೊಕ್ಕಳ ಕೆಳಗೆ ಹೊಡೆದನಲ್ಲ, ಇದನ್ನು ಗದಾಯುದ್ಧದಲ್ಲಿ ಎಂದೂ ನೋಡಿರಲಿಲ್ಲ. ಹೊಕ್ಕುಳಿಂದ ಕೆಳಗೆ ಹೊಡೆಯಕೂಡದೆಂಬುದು ಗದಾಯುದ್ಧದ ನಿಯಮ. ಇವನು ನಿಯಮವನ್ನು ಮೀರಿ ತನ್ನ ಮನಸ್ಸಿಗೆ ಬಂದ ಹಾಗೆ ನಡೆದುಕೊಳ್ಳುತ್ತಾನೆ ಎಂದು ತನ್ನ ನೇಗಿಲನ್ನು ಎತ್ತಿಕೊಂಡು ಭೀಮನನ್ನು ಹೊಡೆಯುವುದಕ್ಕೆ ಹೋದನು. ಕೃಷ್ಣನು ಅವನನ್ನು ವಿನಯದಿಂದ ತಡೆದು ನಿಲ್ಲಿಸಿ, ಪಾಂಡವರು ನಮಗೆ ಸಹಜ ಮಿತ್ರರು, ಶುದ್ಧವಾದ ಪೌರುಷವುಳ್ಳವರು, ಅಲ್ಲದೆ ನಮ್ಮ ಸೋದರತ್ತೆಯ ಮಕ್ಕಳು. ಅವರನ್ನು ಶತ್ರುಗಳು ಮೋಸಪಡಿಸಿದರು. ಭೀಮನು ದುರ್ಯೋಧನನ ತೊಡೆ ಮುರಿಯುತ್ತೇನೆಂದು ಪ್ರತಿಜ್ಞೆ ಮಾಡಿದ್ದನು. ಮಾಡಿದ ಪ್ರತಿಜ್ಞೆಯಂತೆ ನಡೆಯುವುದು ಕ್ಷತ್ರಿಯರ ಧರ್ಮ. ಅಲ್ಲದೆ ಭೀಮನು ನಿನ್ನ ತೊಡೆ ಮುರಿಯುತ್ತಾನೆ ಎಂದು ಹಿಂದೆ ದುರ್ಯೋಧನನಿಗೆ ಮೈತ್ರೇಯರು ಶಾಪ ಕೊಟ್ಟಿದ್ದರು. ಅದು ನಡೆಯಬೇಕಾಗಿತ್ತು. ಆದ್ದರಿಂದ ಇದರಲ್ಲಿ ನನಗೆ ತಪ್ಪು ಕಾಣುವುದಿಲ್ಲ.
ನಿನ್ನ ಕೋಪವನ್ನು ಬಿಟ್ಟು ಬಿಡು ಎಂದು ಹೇಳಿದನು. ಬಲರಾಮನು, ಕೃಷ್ಣ, ಅದೆಲ್ಲ ಇರಬಹುದು, ಆದರೆ ಕಾಮವೂ ಅರ್ಥವೂ ಧರ್ಮಕ್ಕೆ ವಿರುದ್ಧವಾಗಿ ಹೋಗಬಾರದು. ಧರ್ಮಕ್ಕೆ ವಿರುದ್ಧವಾಗಿ ಆಚರಿಸಿ ಭೀಮನು ತನ್ನ ಪ್ರತಿಜ್ಞೆಯನ್ನು ನೆರವೇರಿಸಿಕೊಂಡನಲ್ಲ ಎಂಬುದೇ ನನ್ನ ವ್ಯಥೆ. ಧರ್ಮಾತ್ಮನಾದ ಸುಯೋಧನನನ್ನು ಭೀಮನು ಅಧರ್ಮದಿಂದ ಹೊಡೆದು ಬೀಳಿಸಿದನು ಎಂದು ಅವನಿಗೆ ಲೋಕದಲ್ಲಿ ಅಪಖ್ಯಾತಿ ಬರುತ್ತದೆ. ರುಜುಯುದ್ಧ ಮಾಡಿದ ದುರ್ಯೋಧನನಿಗೆ ಸದ್ಗತಿ ಬರುತ್ತದೆ ಎಂದು ಹೇಳಿ ತನ್ನ ರಥವನ್ನು ಹತ್ತಿಕೊಂಡು ಬಲರಾಮನು ದ್ವಾರಕೆಗೆ ಹೊರಟು ಹೋದನು. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.